ನೋಡ್ರಿ, ಇವತ್ತು ನಮ್ಮ ಆಶ್ರಮವನ್ನು ಸಾರಿಸಿದ್ದಾರೆ. ಹೊರಗಿಂದ ಏರಿಯಾ ಇದು. ಯಾಕಂದರೆ ನಾಳೆ ನಾಡ್ದು ಅಂದರೆ ರವಿವಾರ ಅಥವಾ ಸೋಮವಾರ 2 ದಿನ ಕಾರ್ಯಕ್ರಮ ಇದೆ, ಜಾತ್ರೆ ಇದೆ. ಸಾರಿಸೋದು ತೋರಿಸಿಲ್ಲ, ಯಾಕಂದರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಅಂಥೇಳಿ ಅದಕ್ಕೆ ತೋರಿಸಿಲ್ಲ. ನೋಡಿ, ಎಲ್ಲ ಸಾಮಾನು ಅಲ್ಲೇ ಇದಾವೆ. ಕೆಲವೊಂದಿಷ್ಟು ಮೆಟ್ಟಿಗೆ ಹಚ್ಕೊಂಡಿದ್ವಿ. ನಮ್ಗೆ ಅನುಕೂಲ ಆದಷ್ಟು ಏನು ಮಾಡೀವಿ, ಎಲ್ಲ ಮೆಟ್ಟಿಗೆ ಹಚ್ಚಿದ್ದೀವಿ. ಅಂದರೆ ಅವರು ಎಲ್ಲೆಲ್ಲಿ ಸಾಮಾನು ಇದ್ವಲ್ಲ ಅಲ್ಲಿ ಹಚ್ಚಿದ್ದೀವಿ. ನೋಡೋಣ ಬರ್ರಿ ಹೆಂಗೆ ಸಾರಿಸಿದ್ದಾರೆ. ನೋಡ್ರಿ, ಇದು ನಾವಿರ್ತಕ್ಕಂಥ ರೂಮು. ಇಲ್ಲೆಲ್ಲ ಸಾಮಾನಿದ್ದು ಎಲ್ಲ ಈ ತೆಗೆದೆಲ್ಲ ಹೊರಗೆ ಹೋಗಿದ್ದಾವೆ. ಎಲ್ಲ ಒಂಥರ ಖಾಲಿ ಖಾಲಿ ಅನ್ನಿಸ್ತಿದೆ. ಆದರೆ ಬಟ್ ಇನ್ನೂ ತೊಳೆದಿಲ್ಲ, ತೊಳಿಬೇಕು. ಇದು ನಾನು ಇರುವಂಥ ಮಲ್ಕೊಳ್ಳೋಂಥ ಕಾಟು. ನೋಡಿ, ಎಲ್ಲ ಸಾಮಾನು ಅಲ್ಲಿದಲ್ಲೇ ಇದ್ದಾವೆ. ಕೆಲವೊಂದಿಷ್ಟು ಜೋಡಿಸಿದ್ದೀನಿ. ಫೋಟೋಗಳು, ಬ್ಯಾಗು, ಟ್ರೆಜ್ರಿ ಕೆಲಸ ಇದೆ. ನೋಡಿರಿ, ಫೋಟೋ ಆದ್ರೆ ಜೋಡಿಸ್ಕೊಂಡಿದ್ದೀವಿ. ಅಲ್ಲಿ ಗುಡಿ ಒಳಗೆ ಹೋಗಿ ತೋರಿಸ್ಬೇಕು. ಬನ್ನಿ, ಅಡುಗೆ ಮನೆಗೆ ಹೋಗೋಣ. ನೋಡಿರಿ, ಅಡುಗೆ ಮನ್ಯಾಗೂ ಕೆಲವೊಂದಿಷ್ಟು ಅಲ್ಲಿದಲ್ಲೇ ಇಟ್ಟಿದ್ದಾರೆ ಗಂಡ್ಮಕ್ಳು. ಇಲ್ಲೆಲ್ಲ ಜೋಡಿಸ್ಕೋಬೇಕಿನ್ನು. ಗ್ಯಾಸ್ ತೆಳಗಿಟ್ಟಿದ್ದಾರೆ, ಯಾಕಂದರೆ ಅವು ಇವು ಅದಾವಲ್ವ ಅವು. ಆ ಟೇಬಲ್ ಇಟ್ಟು ಇಲ್ಲೆರಡು ಹಿಂಗೆ ಇಡ್ತಿದ್ದೆ. ಈ ಒಲೆ ಹತ್ತಕ್ಕೆ ಎರಡು ಒಂದು ಇಟ್ಟು ಅದರ ಮೇಲೆ ಗ್ಯಾಸ್ ಇಡ್ತೀನಿ. ಹಾಗಾಗಿ ಇವಾಗ ಸಾರಿಸಿದ್ರಲ್ವ, ಅಲ್ಲೇ ಮಡಚಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಸಾಮಾನಿದ್ದಾವೆ. ಹಂಗೆ ಕಾಲೊಳಗೆ ಇಟ್ಟು ಹೋಗಿದ್ದಾರೆ. ನಾಳೆ ಜಾತ್ರೆಗೆ ತಕ್ಕೋತಾರೆ, ಅಡುಗೆ ಮಾಡಲಿಕ್ಕೆ ಬಳಸಲಿಕ್ಕೆ ತಕ್ಕೋತಾರೆ. ನೋಡಿ, ಎಷ್ಟು ಚೆನ್ನಾಗಿ ಸಾರಿಸಿದ್ದಾರೆ, ಬಣ್ಣ ಹಚ್ಚಿದ್ದಾರೆ. ಬರ್ರಿ, ನಾಳೆ ರವಿವಾರ ಮತ್ತು ಸೋಮವಾರ 2 ದಿನ ಜಾತ್ರೆ ಇರುತ್ತೆ. ಬರ್ರಿ ನಮ್ಮೂರ ಜಾತ್ರೆಗೆ. ಬಾಗಲಕೋಟೆ ಹತ್ತಿರ ಗದ್ದನಕೇರಿ ಕ್ರಾಸ್, ಗದ್ದನಕೇರಿ ಕ್ರಾಸ್ದಿಂದ 4 ಕಿಲೋಮೀಟರ್ ಆಣದಿನ್ನಿ ಬನ್ನಿದಿನ್ನಿ ಏನದಾವಲ್ಲ ಹಳ್ಳಿ ಅಲ್ಲೇ. ನೋಡಿರಿ, ಸಿಂಪಲ್ ಆಗಿದೆ, ಬಟ್ ಇನ್ನೂ ಜೋಡಿಸ್ಕೋಬೇಕು. ಸಾಮಾನಿನ ಅಲ್ಲಿದಲ್ಲೇ ಇಟ್ಟಿದ್ದಾರೆ. ನೋಡಿರಿ, ಇಲ್ಲೇ ನಾಳೆ ಬೆಳಗ್ಗೆ ಪೂಜೆ ಅಂದರೆ ಗಂಗಾ ಪೂಜೆ ಮಾಡಿಕೊಂಡು, ಅಂದರೆ 5 ಮರಿ ಮುತ್ತೈದೆಯರು ಕರ್ಕೊಂಡು ಗಂಗಾ ಪೂಜೆ ಮಾಡಿ 5 ತಾಮ್ರ ಕೊಡಗಳನ್ನ ಹೊತ್ಕೊಂಡು ಬರ್ತಾರೆ ನಾಳೆಗೆ ಅಜ್ಜನ ಮೂರ್ತಿಗೆ. ನೋಡಿ, ಇಲ್ಲಿ ಪೂಜಾ ಸಾಮಾನು ತಂದಿಟ್ಟಿದ್ದಾರೆ, ಬಾಳೆಹಣ್ಣು. ಇಲ್ಲೆಲ್ಲ ಹೂವು ತೆಗೆದಿಟ್ಟಿಲ್ಲ, ಬಟ್ ಹಂಗೆ ಇಟ್ಟಿದ್ದೀನಿ.
ಇಲ್ಲಿ ಹೂವು ಅದಾವು ಕೆಲವೊಂದಿಷ್ಟು. ಇವೇನಪ್ಪ ಅಂತಂದ್ರೆ ಇವು ಅಭಿಷೇಕ ಸಾಮಾನು ಮತ್ತು ಇವು ಅಭಿಷೇಕ ಸಾಮಾನು. ಇವೇನಪ್ಪ ಅಂದರೆ ಶೃಂಗಾರ ಮಾಡುವಂಥ ಪರ್ಪರಿ ಡಿಸೈನ್ ಡಿಸೈನ್ ಹಾಳಿ ಅಂತೀರಲ್ಲ, ಅವು ಇವೆಲ್ಲ ಚೆನ್ನಾಗಿದ್ದಾವೆ ನೋಡಿ. ಇವೆಲ್ಲ ಅಡುಗೆ ಸಾಮಾನು ಇನ್ನೂ ತರಬೇಕು, ಇನ್ನೂ ಇದು ಕಡಿಮೆ ಇದಾವೆ, ಇನ್ನೂ ಇಷ್ಟು ಬರುತ್ತೆ. ಅಲ್ಲಿ ಜೋಳ ಕುಟ್ ಬೀಸಿ ರವೆ ಮಾಡಿ ಅಂದರೆ ಹಸಿರು ಮಾಡಿಕೊಂಡು ತೊಗೊಂಬರ್ತಾರೆ. ಇನ್ನು ಸಂತಿದೆ, ಸ್ವಲ್ಪ ತಂದಿಟ್ಟಿದ್ದಾರೆ ಇವಾಗ ಸದ್ಯ ಪೂಜೆಗೆ ಬೇಕತ್ತೆ ಎಮರ್ಜೆನ್ಸಿ. ನೋಡ್ರಿ ಇವೆಲ್ಲ ಇವೇನದಾವಲ್ಲ ಇವು ಪೂಜಾ ಸಾಮಾನು ಅದಾವು. ಅಂದ್ರೆ ಇದು ಊದುಬತ್ತಿ, ಕರ್ಪೂರ, ಒಟ್ಟು ಟೋಟಲಾಗಿ ಹೇಳ್ಬೇಕಂದ್ರೆ ಉಡಿ ತುಂಬು ಸಾಮಾನು, ದೇವಿ ಪೂಜಾ, ದೇವಿ ಉಡಿ ತುಂಬತಕ್ಕಂಥ ಸಾಮಾನು, ಅಡಿಕೆ, ಅಲಿ, ಅರಿಶಿನ ಪ್ರತಿಯೊಂದು. ಇದು ಉಡಿ ತುಂಬ ಅಮ್ಮನ ಉಡಿ ಪೂಜೆ ತುಂಬಲಿಕ್ಕೆ ಇದು ಬುಟ್ಟಿ ಕೂಡ. ಅಂದರೆ ಮುಂಜಾನೆ ಎದ್ದೆ ಗಂಗಮ್ಮನದ ಅಲ್ಲಿ ಹೊಳೆ ಇದೆ ನಮ್ಮೂರು ಮಠದ ಎದುರಿಗೇನೆ. ಅಂದರೆ ಗಂಗಾ ಹೋಗಿ ಗಂಗಾ ಪೂಜೆ ಮಾಡಿಕೊಂಡು ಗಂಗಾ ಉಡಿ ತುಂಬಿ ಬರ್ತಾ ಇದ್ದಾರೆ. ಇದು ದೇವಿ ಉಡಿ ತುಂಬು ಪೂಜಾ ಸಾಮಾನು. ಮತ್ತು ಅಲ್ಲಿ ಹಣ್ಣಿದ್ದಾವೆ. ಅದು ಏನಪ್ಪ ಅಂತಂದ್ರೆ ಅಜ್ಜಗೆ ಅಭಿಷೇಕ ಮಾಡಿ ಅಜ್ಜನ ಮುಂದೆ ಇಡೋದು. ಮತ್ತು ಅಜ್ಜನಿಗೆ ನಾಳೆ ಇಷ್ಟೊತ್ತಿನಾಗ ರವಿವಾರ ದಿನ ಶೃಂಗಾರ ಮಾಡುವಂಥ ಸಾಮಾನುಗಳು ನೋಡಿರಿ. ಇವೆಲ್ಲ ಏನಂತೀರಿ ಇವಕ್ಕೆ? ನನಗಂತೂ ಗೊತ್ತಿಲ್ಲ, ನಿಮಗೇನು ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ತಂದಿದ್ದಾರೆ ಅಂದರೆ ಪರಪರಿ ಅಂತೀರಲ್ಲ, ಡಿಸೈನ್ ಡಿಸೈನ್ ಕಲರ್ ಕಲರ್ ಹಂಗೆ ಅಂದರೆ ಒಂದು ಸಿಂಪಲ್ಲಾಗಿ ತೋರಿಸ್ತೀನಿ, ಬಟ್ ನನಗೆ ಗೊತ್ತಿಲ್ಲ. ಫೋನಿಗೆ ಒಂದು ನೋಡಿರಿ, ಈ ಥರ ಬಿಚ್ಚಿದ್ರೆ ಈ ಥರ ಕಾಣುತ್ತೆ ನೋಡಿರಿ. ಇಂಥವು ಇವು. ಇವನ್ ತಂದಿದ್ದಾರೆ ಅಜ್ಜನಿಗೆ ಶೃಂಗಾರ ಮಾಡಲಿಕ್ಕೆ. ಮತ್ತು ಏನಪ್ಪ ಅಂತಂದ್ರೆ ಇಲ್ಲಿ ಭಜನಾ ನಾಳೆ ಒಂದು 6, 7 ಊರನವರು ಭಜನೆ ಮಾಡ್ಲಿಕ್ಕೆ ಬರ್ತಾರೆ. ಅವ್ರಿಗೆ ಬೆಳ್ತಕ್ಕ ಭಜನೆ ಮಾಡಬೇಕಲ್ವ, ನಿದ್ದೆ ಬರುತ್ತಲ್ವ. ಮತ್ತು ಅಡುಗೆ ಮಾಡ್ತಾರೆ. ಅಡುಗೆ ಮಾಡೋರಿಗೆ ಈ ಸಿಗರೇಟು ಚುಟ್ಟ ಏನೋ ಇದ್ದಂಗೆ ಅದಾವೆ, ಬಟ್ ಗೊತ್ತಿಲ್ಲ ನಂಗೂ. ಇವು ಎಲೆ ಕಡ್ಡಿ ಪಟ್ನ ಅಂದರೆ ಎಲೆ ಅಡಿಗೆ ಏನೇನೋ ಇದು ತಂಬಾಕಿದೆ, ತಂಬಾಕಿದಾವೆ ಅಂದ್ರೆ ಭಜನೆ ಮಾಡೋರಿಗೆ ಮತ್ತು ಅಡುಗೆ ಮಾಡೋರಿಗೆ. ಇವು ಹಣ್ಣು ತಂದಿದ್ದಾರೆ ಅಂದ್ರೆ ಅಜ್ಜನ ಮುಂದೆ ಇಡ್ಲಿಕ್ಕೆ ಬೇಕಲ್ವಾ. ಮೋಸಂಬಿ ಹಣ್ಣು, ಸೀತಾಫಲ, ಮತ್ತು ಪೇರಳೆ ಹಣ್ಣು ಇವನ್ನೆಲ್ಲ ತಂದಿದ್ದಾರೆ. ನಾಳೆ ಪೂಜಾ. ಅಲ್ಲಿ ಏನೈತಲ್ಲ ಅದು ಹೂವಿನ ಮಾಲ ಬಿಚ್ಚಿಲ್ಲ.
ನೋಡಿ, ಇದೆಲ್ಲ ಏನೈತಲ್ಲ ಬೆಲ್ಲದ ಪೆಂಟಿ ಇದೆಲ್ಲ ನಾಳೆ ಅಂದರೆ ನಾಳೆಲ್ಲ ಸೋಮವಾರ ದಿನದ ಫಂಕ್ಷನ್ಗೆ ಇವೆಲ್ಲ ಬೇಕು. ಆದರೆ ಕಡಿಮೆ ಇದೆ ಇದು, ನಾಳೆ ಮತ್ತೆ ತರ್ತಾರೆ. ಮೇನ್ ಮೇನ್ ತಂದಿದ್ದಾರೆ, ನಾಳೆ ಮತ್ತೆ ತರ್ತಾರೆ. ಇಷ್ಟು ನೋಡ್ರಿ, ನಾಳೆ ಅಜ್ಜನ ಗುಡಿಗೆ ಹೋಗಿ ತೋರಿಸ್ಕೊಂಬರ್ತೀನಿ. ಅದು ಏನು ಆಗೈತೋ ಗೊತ್ತಿಲ್ಲ, ನಾಳೆ ಅಜ್ಜನ ಶೃಂಗಾರ ಮಾಡ್ತೀವಿ. ನೋಡ್ರಿ, ಇದು ದಂಡೆ ಅಂದರೆ ಗಂಗಮ್ಮಗ, ಹೊಳೆಗಂಗವ್ಗ ದಂಡೆ ಇದು, ದಂಡಿ ತಂದಿದ್ದಾರೆ. ಅಂದರೆ ಬಾಂಡೆ ತಿಕ್ಕೋ ಸಾಮಾನು ಅಂದರೆ ತಂತಿ, ಸೋಪು, ಇದೆಲ್ಲ ಬಾಂಡೆ ಐಟಮ್ಸ್. ಮತ್ತೇನಪ್ಪ ಅಂದರೆ ಇದು ಬಸವಣ್ಣನಿಗೆ ಹಾಕಲಿಕ್ಕೆ ಗಲ್ಲಿಪ್ ಅಂತ ಹೇಳ್ತಾರೆ ಇದ್ರ ಹೆಸರು. ನಿಮಗೆ ಇದ್ರ ಹೆಸರು ಏನಾರು ಬೇರೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಗಲ್ಲಿಪ್ ಅಂದರೆ ಬಸವಣ್ಣಗೆ ಹಾಕ್ತಾರೆ, ನಂದಿಗೆ ಹಾಕುವಂಥ ಗಲ್ಲಿಪ್ ಇದು. ಮತ್ತು ಇಲ್ಲೊಂದಿಷ್ಟು ಅದಾವು. ಇವು ಏನಪ್ಪ ಅಂತಂದ್ರೆ ನೋಡಿರಿ, ನಿಶಾನಿ ಇವು. ಅಂದರೆ ಧ್ವಜ ಅಂತೀರಲ್ಲ, ನಾವು ನಿಶಾನಿ ಅಂತೀವಿ. ಇದು ಧ್ವಜ. ನಾಳೆ ಅಂದರೆ ನಾಡ್ದು ಧ್ವಜ ಕಟ್ತಾರೆ. ಇಲ್ಲೆಲ್ಲ ಒಂದು ಟೇಬಲ್ ಇಡ್ತಿದ್ದೆ. ಆ ಟೇಬಲ್ ಅಂದರೆ ಹೊರಗಡೆ ಸಾರಿಸ್ಲಿಕ್ಕೆ, ಹತ್ತಿ ಫೋಟೋ ಕಟ್ಟಲಿಕ್ಕೆ ತೊಗೊಂಡೋಗಿದ್ದಾರೆ. ಇಲ್ಲೆಲ್ಲ ನನ್ನ ಸಾಮಾನು ಅಂದರೆ ನೀರಿನ ಬಾಟಲ್ಲು ಮತ್ತು ಫೋನ್ ಚಾರ್ಜರು, ಕೆಲವೊಂದಿಷ್ಟು ಬುಕ್ಕು ಅದು ಇದು ಇಟ್ಕೋತಿದ್ದೆ. ಬಟ್ ಓದಿದ್ದಾರೆ, ಅದ್ರ ಸಂಬಂಧ ಎಲ್ಲ ಕಾಟ ಬಡ್ಡ್ಯಾಗ ಗಂಡು ಮಕ್ಕಳು ಒಗೆದು ಬಿಟ್ಟಿದ್ದಾರೆ. ಇರಲಿ, ಪರವಾಗಿಲ್ಲ, ಯಾಕಂದ್ರೆ ಸಾರಿಸೋದಂದರೆ ಹಾಗೆ ಅಲ್ವಾ, ಸಾಮಾನು ಬೇಕಲ್ಲ. ಕೆಲವೊಂದಿಷ್ಟು 2 ದಿನ ಮೆಟ್ಟಿಗೆ ಹತ್ತು ಮಠ. ನೋಡಿರಿ, ಇದೇ ನಮ್ಮ ಕಾಟ. ಇದು ರೇವಯ್ಯಜ್ಜನ ಜಾತ್ರೆ. ಬರ್ರಿ ನೀವು ಬಾಗಲಕೋಟೆ ಹತ್ರ ಗದ್ದನಕೇರಿ ಕ್ರಾಸ್ದಿಂದ ಅಂದರೆ ಆಣದಿನ್ನಿ ಅಣತಗ ಅನ್ನುವಂಥ ಊರೊಳಗೆ ರೇವಯ್ಯ ಅಜ್ಜನವರು ಇಲ್ಲಿದಾರಲ್ಲ ಅಜ್ಜ, ಇವ್ರ ಜಾತ್ರದ ಅಂದರೆ ಇವತ್ತು 21, ನಾಳೆ ರವಿವಾರ 22, ಸೋಮವಾರ 23 ಜಾತ್ರೆದ. ಬರ್ರಿ ನಮ್ಮೂರಿಗೆ ಜಾತ್ರೆ ಮಾಡೋಣ ಎಲ್ಲರೂ ಖುಷಿ ಖುಷಿಯಾಗಿ. ಇದು ನಮ್ಮ ಗರ್ಭಗುಡಿ. ಅಜ್ಜ ನೋಡಿ ಎಷ್ಟು ಚೆನ್ನಾಗಿ ಸಾರಿಸಿದ್ದಾರೆ. ಎಲ್ಲ ಜಾತ್ರೆ ಆದಮೇಲೆ ಅಂದರೆ ಜಾತ್ರೆ ದಿನ ಹೆಂಗೆ ಕಾಣುತ್ತೆ ಅಂದರೆ ಅಜ್ಜನ ಹೆಂಗೆ ಶೃಂಗಾರ ಮಾಡಿರ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಇವತ್ತೇನು ಶೃಂಗಾರ ಇಲ್ಲ, ಸಿಂಪಲ್ ಆಗಿದೆ. ಅಂದರೆ ಇವತ್ತು ಸಾರಿಸಿದಾರಲ್ವ, ಅದಕ್ಕೆ ಎಲ್ಲ ತೆಗೆದು ಬಿಟ್ಟಿದ್ದೀವಿ ಸಾಮಾನು.
ನೋಡ್ರಿ, ಇಲ್ಲೇ ಪೂಜೆ ಸಾಮಾನೆಲ್ಲ ತಿಕ್ಕಿಟ್ಟಿದ್ದೀವಿ ಎಲ್ಲ. ನಾಳೆ ಪೂಜಾಕ್ಕೆ ಇವನ್ನೆಲ್ಲ ಬಳಸೋದು. ಅಂದರೆ ಶಮೆ, ಆರತಿ, ಇದು ತಾಮ್ರ ಕೊಡ, ಏನಂತಾರೆ, ದೇವರ ಪೂಜೆದು ಕೊಡ. ನೋಡಿ, ಇಲ್ಲೆಲ್ಲ ಹಂಗೆ ಇಟ್ಟಿದ್ದೀವಿ. ನಾಳೆ ಹೊಂದಿಸ್ಕೋಬೇಕು ಎಲ್ಲ.
ಮೊನ್ನೆ ಸೋಮವಾರ ದಿವಸ ಚಾಲು ಮಾಡಿದ್ವಿ.
ಹ್ಞೂ.
ಜಳಕ ಪೂಜೆ ಮಾಡ್ತಿದ್ವಿ.
ಹಾಂ, ಪೂಜೆ ನೀನೇ ಮಾಡ್ತೀನಿ?
ಹಾಂ ರೀ.
ಅಜ್ಜಂದು?
ಹಾಂ ರೀ.
ಅರ್ಬಿ ಹಾಕಕ್ಕೆ ಬರ್ತೈತಿ?
ಹಾಂ ರೀ.
ಅಜ್ಜಗೆ ಬಟ್ಟೆ ಉಡ್ಸಕ್ಕೆ ಬರ್ತೈತಿ?
ಹಾಂ ರೀ, ಸಂಜೆನೇ ಆಗ ನಾವು ಮಾಡ್ತಿದ್ವಿ, ದೀಪ ಹಚ್ತೀನಿ ರೀ. ಮಂಜಪ್ಪಣ್ಣ ಬರ್ತಿದ್ದಿಲ್ಲ ರೀ ಅವ್ನು. ಸಂಜೆನಾಗ ನಸಕ್ನ 4ಕ್ಕೆ ಜಳಕ ಪಳಕ ಮಾಡಿಸ್ರಿ. ಸ್ವಲ್ಪ ಸರ್ ಉಡ್ಸಿರ್ತಿದ್ರು ಎಲ್ಲಾರು. ಮುಂಜಾನೆ ಬಂದು ಭಜನೆ ಮಾಡಿ ಸೀದಾ ಕರ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ ಕತ್ಲ ಚಂದ ಕಾಣ್ತೈತೆ ನೋಡು. ಮಸ್ತ್ ನೇಚರ್. ಬರ್ರಿ ಫ್ರೆಂಡ್ಸ, ಅದೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದೊಂದು ಗೋಡೌನ್ ಅಂತ ಐತಿ. ಅದಕ್ಕೂ ನಾಳೆ ಮುಂಜಾನೆ ತೋರಿಸ್ತೀನಿ. ಇವಾಗ ಲೈಟ್ ಇಲ್ಲ, ತೋರಿಸಿದ್ರು ವೇಸ್ಟ್ ಆಗುತ್ತೆ. ಅದಕ್ಕೂ ಕೂಡ ಫುಲ್ ಪೇಂಟ್ ಹಚ್ಚಿದ್ದಾರೆ, ಚೆನ್ನಾಗೈತೆ. ನಾಳೆ ತೋರಿಸ್ತೀನಿ ಬರ್ರಿ. ಇವಾಗ 8:30 ಆಗಿದೆ, ಊಟ ಮಾಡೋಣ ಅಂತ. ಬುತ್ತಿ ಕೊಟ್ಟು ಕಳಿಸಿದ್ದಾರೆ ಒಬ್ಬರ ಅವ್ವ. ನೋಡ್ರಿ, ಇಲ್ಲಿ ಬುತ್ತಿ ಕೊಟ್ಟಿದ್ದಾರೆ. ಇದ್ರಾಗ ಮೊಸರಿದೆ, ಏನು ಕಟ್ಟಿದ್ದಾರೆ ನೋಡೋಣ. ಊಟ ಮಾಡ್ಬೇಕು ಬರ್ರಿ, ನಾವು ನೀವೆಲ್ಲರೂ ಊಟ ಮಾಡೋಣ.